N media, ಇದು ನ್ಯಾಯಕ್ಕಾಗಿ. ತೆಪ್ಪದ ರಸ್ತೆ ಅಗಲೀಕರಣಕ್ಕೆ ಮುಂದಾದರೆ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಜಿಲ್ಲಾ ದೌರ್ಜನ್ಯ ನಿರ್ಮೂಲನಾ ಮಾಜಿ ಸದಸ್ಯ ಬಸವರಾಜ ಸಿದ್ದಾಪುರ ಎಚ್ಚರಿಸಿದರು. ಗುರುವಾರ ಮಧ್ಯಾಹ್ನ ಉಪ ತಹಶೀಲ್ದಾರ್ ಕಚೇರಿ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಮಾತನಾಡಿದ ಅವರು, ಅಯ್ಯನಗುಡಿಯಿಂದ ತೆಪ್ಪಕ್ಕೆ ಹೋಗುವ ರಸ್ತೆ ಅಗಲೀಕರಣಕ್ಕೆ ಅಧಿಕಾರಿಗಳು ಮುಂದಾಗಿದ್ದು, ಇದು ಕಾನೂನು ಬಾಹಿರ ನಿರ್ಧಾರವಾಗಿದೆ. ನಕ್ಷೆ ಪ್ರಕಾರ ಇಲ್ಲಿ ಯಾವುದೇ ರಸ್ತೆ ಇಲ್ಲ. ಆದರೆ ಉದ್ದೇಶಪೂರ್ವಕವಾಗಿ ದಲಿತರ ಜಮೀನು ಇರುವ ರಸ್ತೆಯನ್ನು ಅಗಲೀಕರಣಕ್ಕೆ ಅಧಿಕಾರಿಗಳು ಮುಂದಾಗಿರುವುದು ಹಲವು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ನೂರಾರು ದಲಿತರ ಜಮೀನು ಈ ರಸ್ತೆಯಲ್ಲಿದ್ದು, ಅದನ್ನು ಅಗಲೀಕರಣ ಮಾಡುವ ನೆಪದಲ್ಲಿ ದಲಿತರ ಜಮೀನುಗಳನ್ನು ಅತಿಕ್ರಮಣ ಮಾಡಿ ರಸ್ತೆ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. ಜಿಲ್ಲಾಧಿಕಾರಿಗಳು ಕೂಡಲೇ ರಸ್ತೆ ಅಗಲೀಕರಣಕ್ಕೆ ತಡೆ ನೀಡಬೇಕು. ಒಂದು ವೇಳೆ ಅಗಲೀಕರಣ ಮಾಡಲು ಮುಂದಾದರೆ ಉಗ್ರ ಹೋರಾಟ ಹಮ್ಮಿಕೊಳ್ಳುತ್ತೇವೆ ಎಂದು ಎಚ್ಚರಿಸಿದ್ದಾರೆ.
ರಿಬ್ಬನ್ ಉಪ ತಹಸೀಲ್ದಾರ್ ಸಾಹೇಬರು ನಾಲ್ತಾವಡಿಯವರ ಮುಖಾಂತರ. ವಿಷಯ: ಮುದ್ದೇಬಿಹಾಳ ತಾಲೂಕಿನ ಅಯ್ಯನಗುಡಿ ಗ್ರಾಮದ ದಲಿತ ಸಮಾಜದ ಮನವಿ. ಮಾನ್ಯರೇ, ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿನ ಅಯ್ಯನಗುಡಿ ಗ್ರಾಮದ ಸಮಸ್ತ ದಲಿತ ಸಮಾಜದ ಮುಖಂಡರುಗಳು ಈ ಮೂಲಕ ತಮ್ಮಲ್ಲಿ ಬರ್ಕೊಡುವ ಅರ್ಜಿ ಏನೆಂದರೆ, ಸದರಿ ಗ್ರಾಮದಲ್ಲಿ ಸುಮಾರು ನೂರಾರು ದಲಿತ ಮನೆಗಳಿದ್ದು, ಮುಂದುವರೆದು ಸದರಿ ಗ್ರಾಮದಲ್ಲಿ ಅಂದರೆ ಅಯ್ಯನಗುಡಿಯಿಂದ ತೆಪ್ಪೆ ಬಿಡುವ ಕಾಲುದಾರಿ ಒಳಗೆ ಹೋಗುವ ರಸ್ತೆ ಇದ್ದು, ಆ ರಸ್ತೆಗೆ ನೂರಾರು ದಲಿತರ ಆಸ್ತಿಗಳು, ಜಮೀನುಗಳು ಹೊಂದಿಕೊಂಡಿದ್ದು, ಈಗ ತಾಲೂಕು ಆಡಳಿತ ರಸ್ತೆ ಮಾಡಲು ಅಗಲೀಕರಣಕ್ಕೆ ಮುಂದಾಗಿದ್ದು, ಈ ರಸ್ತೆಯು ನಕ್ಷೆ ಪ್ರಕಾರ ಬೇರೆ ಕಡೆ ಇದ್ದು, ಇದನ್ನು ಮರೆತು ತಾಲೂಕು ಆಡಳಿತ ದಲಿತರ ಜಮೀನುಗಳಿಗೆ ತೊಂದರೆ ಮಾಡಲು ಒತ್ತುವರಿ ಮಾಡುತ್ತಿದ್ದು, ಇಂದಿನ ದಿವಸ ದಿನಾಂಕ 10/7/2025ರಂದು ಗ್ರಾಮಕ್ಕೆ ಬಂದಿದ್ದರು. ನಾವೆಲ್ಲ ದಲಿತ ಸಮಾಜದವರು ಕೂಡಿ ನಕ್ಷೆ ಪ್ರಕಾರ ಎಲ್ಲಿದೆಯೋ ಅಲ್ಲಿ ಮಾಡುವಂತ ಪಟ್ಟು ಹಿಡಿದ ಕಾರಣ ಬಿಟ್ಟು ಹೋಗಿರ್ತಾರೆ. ದಯೆಗಳಾದ ತಾವು ನಮ್ಮ ಮೇಲೆ ಕರುಣೆ ತೋರಿಸಿ ನ್ಯಾಯ ಕೊಡಿಸಬೇಕು ಮತ್ತು ಈ ರಸ್ತೆಯಲ್ಲಿ ಅತಿಕ್ರಮಣ ಮಾಡುವುದಾಗಲಿ, ಒತ್ತುವರಿ ಮಾಡುವುದಾಗಲಿ ಮಾಡಿದರೆ ಎಲ್ಲ ದಲಿತ ಸಮಾಜದ ಕುಟುಂಬದವರು ಸದರಿ ಸ್ಥಳದಲ್ಲಿ ಆಮರಣ ಉಪವಾಸ ಸತ್ಯಾಗ್ರಹವನ್ನು ಮಾಡಬೇಕಾಗ್ತದೆ ಅಂತ ತಿಳ್ಕೊಂಡು ಬರಕೊಟ್ಟ ಅರ್ಜಿ. ನಾನು ಮಾಧ್ಯಮದ ಮುಖಾಂತರ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಬಯಸ್ತಾ ಇದ್ದೇನೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ. ಇವತ್ತು ದಲಿತರ ಪ್ರಾಣ ರಕ್ಷಣೆ ಮಾಡತಕ್ಕಂಥದ್ದು ಸರ್ಕಾರ ಜವಾಬ್ದಾರಿ. ಆದರೆ ಇವತ್ತು ಅದೇ ಸರ್ಕಾರದ ಪ್ರತಿನಿಧಿಗಳಾಗಿ ಇವತ್ತು ದಲಿತ ಕುಟುಂಬದ ಮೇಲೆ ಕಾಲಿಡತಕ್ಕಂಥ ಕೆಲಸ ಇವತ್ತು ಈ ತಾಲೂಕು ಆಡಳಿತ ಮಾಡ್ತಾ ಇದೆ. ಅದನ್ನು ನಾನು ಮಾಧ್ಯಮದ ಮುಖಾಂತರ ಮೊಟ್ಟ ಮೊದಲಿಗೆ ಖಂಡಿಸ್ತೇನೆ. ಅದರ ಜೊತೆಗೆ ಇವತ್ತು ಏನು ಅಲ್ಲಿರ್ತಕ್ಕಂಥ ನೂರಾರು ದಲಿತ ಕುಟುಂಬಗಳು ಇವತ್ತೇನು ಆ ರಸ್ತೆಗೆ ಹೋಗ್ತದೆ, ಐನಗುಡಿಯಿಂದ ತೆಪ್ಪೆಗೆ ಹೋಗ್ತಕ್ಕಂಥ ರಸ್ತೆಯಲ್ಲಿ ಇವತ್ತೇನು ನೂರಾರು ಇವತ್ತು ದಲಿತ ಕುಟುಂಬಗಳು ಆ ಜಮೀನುಗಳಲ್ಲಿದ್ದಾವೆ. ಆ ಜಮೀನುಗಳಿಗೆ ಏನಾದರೂ ತೊಂದರೆ ಆದರೆ ಮಾನ್ಯ ಜಿಲ್ಲಾಧಿಕಾರಿಗಳು ದಯವಿಟ್ಟು ತಮ್ಮ ಗಮನಕ್ಕೆ ನಾನು ಮತ್ತೊಮ್ಮೆ ಹೇಳಿಕ್ ಬಯಸ್ತಾ ಇದ್ದೇನೆ ಮಾಧ್ಯಮದ ಮುಖಾಂತರ, ಏನಾದರೂ ಅದನ್ನು ವಶಪಡಿಸಿಕೊಳ್ಳೋದಾಗಲಿ, ಅತಿಕ್ರಮಣ ಮಾಡುವುದಾಗಲಿ, ತಾವು ಏನಾದರೂ ರಸ್ತೆ ಮಾಡಿದ್ದೇ ಆದಲ್ಲಿ ಮುಂಬರುವ ದಿನಗಳಲ್ಲಿ ತಮ್ಮನ್ನೇ ಹೊಣೆಗಾರರಿಂದ ಭಾವಿಸಿ, ತಾಲೂಕು ಆಡಳಿತ ಹೊಣೆಗಾರರಿಂದ ಭಾವಿಸಿ, ಸದರಿ ಸ್ಥಳದಲ್ಲಿ ಅಂದರೆ ಆ ಏನಿವತ್ತು ಅಲ್ಲಿ ಏನು ಅನ್ಯಾಯ ಆಗ್ತಾ ಇದೆ, ಆ ಜಮೀನುಗಳಿಗೆ ಅನ್ಯಾಯ ಆಗ್ತದೆ, ಇವತ್ತು ಅದೇ ಸ್ಥಳದಲ್ಲಿ ಇಡೀ ಎಲ್ಲ ದಲಿತ ಪರ ಕುಟುಂಬಗಳು, ಎಲ್ಲ ಸಮಾಜದ ವಿವಿಧ ದಲಿತ ಪರ ಮುಖಂಡರುಗಳು ಸೇರಿಕೊಂಡು ಆಮರಣ ಉಪವಾಸ ಸತ್ಯಾಗ್ರಹ ಮಾಡಬೇಕು ಅಂತ ತಿಳ್ಕೊಂಡು ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ತಾ, ಇವತ್ತು ಸದರಿ ಮನವಿಯನ್ನು ಉಪತಹಶೀಲ್ದಾರ್ ಸಾಹೇಬರು ನಾಲ್ತೋಡರ ಮುಖಾಂತರ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ.